ನಮಸ್ಕಾರ. ರೋಹಿತ್ ಜೈಸ್ವಾಲ್ ಕೊಹ್ಲಿ ಆರ್ಭಟಕ್ಕೆ ತತ್ತರಿಸಿತು ಆಫ್ರಿಕಾ ಪಡೆ. ಮೂರನೇ ಓಡಿಐ ಪಂದ್ಯದಲ್ಲಿ ಶತಕ ಸಿಡಿಸಿ ಮಿಂಚಿದ ಜೈಸ್ವಾಲ್. ಓಡಿಐ ಸರಣಿ ಗೆದ್ದು ಚರಿತ್ರೆ ಸೃಷ್ಟಿಸಿತು ಟೀಂ ಇಂಡಿಯಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವಿನ ಮೂರನೇ ಏಕದಿನ ಪಂದ್ಯ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ವೈಜಾಗ್ನ ರಾಜಶೇಖರ್ ರೆಡ್ಡಿ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವಿನ ಸರಣಿಯ ಮೂರನೇ ಮತ್ತು ಕೊನೆಯ ಏಕದಿನ ಪಂದ್ಯದಲ್ಲಿ ಟೀಂ ಇಂಡಿಯಾ ಭರ್ಜರಿ ಪ್ರದರ್ಶನ ನೀಡುವ ಮೂಲಕವಾಗಿ ಪಂದ್ಯವನ್ನ ಬರೋಬ್ಬರಿ ಒಂಬತ್ತು ವಿಕೆಟ್ಗಳಿಂದ ಭರ್ಜರಿಯಾಗಿ ಗೆದ್ದುಕೊಂಡಿದೆ. ಈ ಮುಖೇನವಾಗಿ ಸರಣಿಯನ್ನ ಎರಡು ಮತ್ತು ಒಂದು ಅಂತರದಿಂದ ಗೆದ್ದುಕೊಂಡಿದ್ದಲ್ಲದೆ ತವರಿನಲ್ಲಿ ಸತತ ಏಳನೇ ವೈಟ್ ಬಾಲ್ ಸರಣಿ ಗೆದ್ದ ವಿಶ್ವ ದಾಖಲೆಯನ್ನ ಇದೀಗ ಮೆನ್ ಇನ್ ಬ್ಲೂ ಪಡೆ ನಿರ್ಮಿಸಿದೆ. ಸ್ನೇಹಿತರೆ, ಇದಕ್ಕೂ ಮುನ್ನ ವಿಶಾಖಪಟ್ಟಣಂನಲ್ಲಿ ಆರಂಭವಾದ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಟೀಂ ಇಂಡಿಯಾ ತಂಡದ ನಾಯಕ Kl Rahul ಮೊದಲು ಬೌಲಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ. ಅದರಂತೆ ಇನ್ನಿಂಗ್ಸ್ ಆರಂಭಿಸಿದ ದಕ್ಷಿಣ ಆಫ್ರಿಕಾ ತಂಡ ಕಳಪೆ ಆರಂಭ ಪಡೆದುಕೊಂಡಿತು. ರಾಯನ್ ರಿಕಲ್ಟನ್ ಯಾವುದೇ ರನ್ ಬಾರಿಸಲಾಗದೆ ಅರ್ಷದೀಪ್ ಸಿಂಗ್ ರವರಿಗೆ ವಿಕೆಟ್ ಒಪ್ಪಿಸಿದರು. ಆದರೆ ಅದಾದ ಬಳಿಕ ಜೊತೆಯಾದ ನಾಯಕ Temba Bavuma ಹಾಗೂ Quinton de kock ಶತಕದ ಜೊತೆಯಾಟವನ್ನು ನಡೆಸುವ ಮೂಲಕ ಟೀಂ ಇಂಡಿಯಾಗೆ ಕಾಟವನ್ನ ನೀಡಿದರು. ಅದಾದ ಬಳಿಕ ನಾಯಕ Temba Bavuma ನಲವತ್ತೆಂಟು ರನ್ ಬಾರಿಸಿ ಪೆವಿಲಿಯನ್ ಸೇರಿಕೊಂಡರು. ನಂತರ ಬೆಟ್ಸ್ಕಿ ಇಪ್ಪತ್ನಾಲ್ಕು ರನ್ಗಳಿಗೆ ಬ್ಯಾಟ್ ಎತ್ತಿಟ್ಟರೆ ಡೆವಾಲ್ಡ್ ಬ್ರೇವಿಸ್ ರವರ ಆಟ ಇಪ್ಪತ್ತೊಂಬತ್ತು ರನ್ಗಳಿಗೆ ನಿಂತು ಹೋಯಿತು. ಆದಾಗ್ಯೂ ಮತ್ತೊಂದು ಕಡೆ ಇನ್ನಿಂಗ್ಸ್ ಕಟ್ಟಿದ Quinton de kock ಉತ್ತಮ ಆಟವನ್ನು ಪ್ರದರ್ಶಿಸಿದರು. ಅಂತಿಮವಾಗಿ ಡಿಕಾಕ್ ಎಂಬತ್ತೊಂಬತ್ತು ಎಸೆತಗಳಿಂದ ಆರು ಸಿಕ್ಸ್ ಹಾಗೂ ಎಂಟು ಫೋರ್ಗಳೊಂದಿಗೆ ನೂರ ಆರು ರನ್ ಬಾರಿಸಿ ಪ್ರಸಿದ್ಧ ಕೃಷ್ಣರವರ ಬೌಲಿಂಗ್ನಲ್ಲಿ ಕ್ಲೀನ್ ಬೋಲ್ಡ್ ಆದರು. ಈ ಮುಖೇನವಾಗಿ ದಕ್ಷಿಣ ಆಫ್ರಿಕಾ ತಂಡವು ನಲವತ್ತೇಳು ಪಾಯಿಂಟ್ ಐದು ಓವರ್ಗಳಲ್ಲಿ ಇನ್ನೂರ ಎಪ್ಪತ್ತು ರನ್ ಬಾರಿಸಿ ಸರ್ವಪತನ ಕಂಡಿತು. ಇತ್ತ ಟೀಂ ಇಂಡಿಯಾ ತಂಡದ ಪರ ಪ್ರಸಿದ್ಧ ಕೃಷ್ಣ ಹಾಗೂ Kuldeep Yadav ತಲಾ ನಾಲ್ಕು ವಿಕೆಟ್ ಉರುಳಿಸಿದರು. ಪಂದ್ಯ ಗೆಲ್ಲಲು ಹಾಗೂ ಸರಣಿ ಗೆಲ್ಲಲು ಇನ್ನೂರ ಎಪ್ಪತ್ತೊಂದು ರನ್ಗಳ ಗುರಿಯನ್ನ ಬೆನ್ನಟ್ಟಿದಂತಹ ಟೀಂ ಇಂಡಿಯಾ ಉತ್ತಮ ಆರಂಭವನ್ನ ಪಡೆದುಕೊಂಡಿತು. ಸ್ನೇಹಿತರೆ, ಮೊದಲ ವಿಕೆಟ್ಗೆ ಆರಂಭಿಕ ಆಟಗಾರರಾದ Rohith Sharma ಹಾಗೂ Yashasvi Jaiswal ಬರೋಬ್ಬರಿ ನೂರ ಐವತ್ತೈದು ರನ್ಗಳ ಜೊತೆ ಆಟವನ್ನು ನಡೆಸುವ ಮೂಲಕ ದಕ್ಷಿಣ ಆಫ್ರಿಕಾ ಕೈಯಿಂದ ಪಂದ್ಯವನ್ನ ಕಸಿದುಕೊಂಡರು. ಸ್ನೇಹಿತರೆ, ಈ ಮಧ್ಯೆ ರೋಹಿತ್ ರವರು ಎಪ್ಪತ್ಮೂರು ಎಸೆತಗಳಿಂದ ಏಳು ಫೋರ್ ಹಾಗೂ ಮೂರು ಸಿಕ್ಸ್ಗಳ ಸಹಾಯದಿಂದ ಎಪ್ಪತ್ತೈದು ರನ್ ಬಾರಿಸಿ ಕೇಶವ್ ಮಹಾರಾಜ್ ರವರಿಗೆ ವಿಕೆಟ್ ಒಪ್ಪಿಸಿದರು. ಆದಾಗ್ಯೂ ರೋಹಿತ್ ರವರ ಈ ಹೊಡಿಬಡಿ ಆಟ ಅಭಿಮಾನಿಗಳಿಗೆ ಮನರಂಜನೆ ನೀಡಿದ್ದಂತೂ ಸತ್ಯ. ಅದಾದ ಬಳಿಕ ಜೊತೆಯಾದ Yashasvi Jaiswal ಹಾಗೂ Virat Kohli ಇನ್ನಿಂಗ್ಸ್ನ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತುಕೊಂಡರು. ಇವರಿಬ್ಬರು ಮೂರನೇ ವಿಕೆಟ್ಗೆ ಮುರಿಯದ ನೂರ ಹದಿನಾರು ರನ್ಗಳ ಜೊತೆ ಆಟವನ್ನ ಆಡಿದ್ದಲ್ಲದೆ ತಂಡಕ್ಕೆ ಬರೋಬ್ಬರಿ ಒಂಬತ್ತು ವಿಕೆಟ್ಗಳ ಗೆಲುವು ತಂದುಕೊಟ್ಟರು. ಅಂತಿಮವಾಗಿ Yashasvi Jaiswal ನೂರ ಇಪ್ಪತ್ತೊಂದು ಎಸೆತಗಳಿಂದ ಎರಡು ಸಿಕ್ಸ್ ಹಾಗೂ ಹನ್ನೆರಡು ಫೋರ್ ಬಾರಿಸುವ ಮುಖೇನವಾಗಿ ನೂರ ಹದಿನಾರು ರನ್ ಬಾರಿಸಿದರು. ಇದರೊಂದಿಗೆ Yashasvi Jaiswal ಓಡಿಐ ಫಾರ್ಮೆಟ್ನಲ್ಲಿ ಮೊದಲ ಸೆಂಚುರಿ ಸಿಡಿಸಿದ ವಿಶ್ವ ದಾಖಲೆಯನ್ನ ಕೂಡ ನಿರ್ಮಿಸಿದರು. ಇನ್ನು ಇವರಿಗೆ ಸಾಥ್ ನೀಡಿದ Virat Kohli ಅಜೇಯ ಅರವತ್ತಾರು ರನ್ ಬಾರಿಸಿದರು.
ಇವರ ಈ ಅರವತ್ತೈದು ರನ್ಗಳಲ್ಲಿ ಆರು ಫೋರ್ ಹಾಗೂ ಮೂರು ಸಿಕ್ಸ್ ಒಳಗೊಂಡಿರುವುದು ವಿಶೇಷ ಅಂತ ಹೇಳ್ಬೋದು. ಅದಲ್ಲದೆ ಇಂದಿನ ಪಂದ್ಯದಲ್ಲಿ ಟೀಂ ಇಂಡಿಯಾ ತಂಡದ ಪರ ಹೈಯೆಸ್ಟ್ ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟ್ ಬೀಸಿದ್ದು ನಮ್ಮ ಕಿಂಗ್ ಕೊಹ್ಲಿ. ಈ ಮುಖೇನವಾಗಿ ಭಾರತ ನಿಗದಿತ ಟಾರ್ಗೆಟ್ ಅನ್ನ ಮೂವತ್ತೊಂಬತ್ತು ಪಾಯಿಂಟ್ ಐದು ಓವರ್ಗಳಲ್ಲಿ ಕೇವಲ ಒಂದು ವಿಕೆಟ್ ಕಳೆದುಕೊಂಡು ಚೇಸ್ ಮಾಡುವ ಮೂಲಕ ಈ ಪಂದ್ಯದಲ್ಲಿ ಒಂಬತ್ತು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸುವುದರೊಂದಿಗೆ ಸರಣಿಯನ್ನ ಕೂಡ ಗೆದ್ದುಕೊಂಡಿದೆ.